ನಮ್ದು ದೇವರದ್ದು ದರ್ಶನ ಆಯ್ತು. ನಾವು ನಾವು ಬಂದ ಟೈಮಿಗೆ ಕರೆಕ್ಟ್ ನಾವು ಬಂದ ಟೈಮಿಗೆ ಮಹಾ ಮಹಾಪೂಜೆ ಆತ ಇತ್ತು, ಮಹಾಮಂಗಳಾರತಿ.
ಗೋಪುರ ಯಾರು?
ಅದನ್ನ ಮುಗಿಸ್ಕೊಂಡು ಡೈರೆಕ್ಟ್ ಉಂಬಕ್ ಹೋಯ್ತು, ಉಣ್ಕೊಂಡು ಈಗ ಇಲ್ಲೊಂದು ಗುಹೆ ಒಳಗೆ ದೇವರಿದೆ. ತುಂಬ ವಿಶೇಷ ಇತ್ತು, ಅದ್ಭುತ ಇತ್ತು. ನಾ ಒಂದ್ಸಲ ಹೋಗಿದ್ದೆ, ಪಪ್ಪ ಕರ್ಕೊಂಡು ಹೋಗಿದ್ರು ನಾನು ಒಂದ್ಸಲ. ಈಗ ಹೋಗ್ಬೇಕು ವಾಪಸ್ ಅಲ್ಲಿಗೆ. ಈಗ ನಿಮ್ಮನ್ನು ಕರ್ಕೊಂಡು ಹೋತೆ ಕಾಣಿ. ಈ ನದಿ ಹೆಸರು ಕುಬ್ಜಾ ನದಿ. ಎಸ್, ನಾ ಇಲ್ಲಿ ಕೇಳ್ಕಂಡೆ, ಓಪನ್ ಇತ್ತು ಅಂತೇಳಿ ಹೇಳ್ರು. ಸೊ ಈಗ ಅಲ್ಲಿಗೆ ಹೋಪ ಅನ್ಕೊಂಡು ಹೇಳಿ. ತುಂಬ ಒಳ್ಳೆ ಇತ್ತದು ಪ್ಲೇಸು, ಒಂದ್ಸಲ ಹೋಗ್ಲೇಬೇಕು.
ಓ, ಇದು ಕೇಶವನಾಥೇಶ್ವರನೇ ಅಲ್ಲಲ್ಲ, ಸಾರಿ, ಇಲ್ಲಿಂದ ಹನ್ನೆರಡು ಹನ್ನೆರಡು ಕಿಲೋಮೀಟರ್. ಕೇಶವನಾಥೇಶ್ವರ. ಕೆಳಗೆ ಕೆಳಗೆ. ಅಲ್ಲಿ ಅಂತ ಅಲ್ಲಿ ಒಂದು ಅಂಗಡಿ ಗಿಂಗಡಿ ಏನಿಲ್ಲ. ನೋಡಿ, ಇಲ್ಲಿ ಸ್ವಲ್ಪ ಸ್ಪೇಸ್ ಇದೆ ನೋಡಿ. ಅಪ್ಪ, ಇಲ್ಲಿ ಗುಯ್ತೇನೆ ಮಾರಾಯ, ಕುಯ್ತಿ ತರ.
ಹಾ, ಇಲ್ಲಿ ನಮ್ಗೆ ಏನಾಯ್ಕ ವಿಗ್ಗು, ಇಲ್ಲಿ ಹುಲಿ ಇತ್ತಂತೆ.
ಹುಲಿ.
ಹಾ
ಅವ ಹುಲಿಗೆ ಹುಲಿ ಹಿಡುಕ ಹೋಪನಲ್ಲ ಅವ. ಹ್ಮ್ ಆಗಲೇ ಕೇಳ್ತಿದ್ದಲ್ಲ.
ಹಾ, Suparshwa guhalaya. ನಾವೀಗ ಬಂದಿರೋದು Suparshwa guhalaya. ಇದು ಕಮಲಶಿಲೆಯಲ್ಲಿದೆ. ಗಟ್ಟಿ ಮಾತಾಡ್ರೆ ಹುಲಿ ಬತ್ತ ಅನ್ಕೊಂಡು ಹೆದರಿಕೆ ಆತಿತ್ತು. ಇಲ್ಲಿ ನನ್ ಗಟ್ಟಿ ಸ್ವರ ಕೇಂಡು ಹುಲಿ ಓಡತ್ ಅನ್ಕೊಂಡು ಹೇಳಿ ನಾನು ಅನ್ಕೊಂಡು ನಾನು ಗಟ್ಟಿ ಗಟ್ಟಿ ಮಾತಾಡ್ತಿದ್ದೆ, ಹುಲಿ ಓಡತ್ತ ನನ್ನ ವಾಯ್ಸ್ ಕೇಂಡು. ಏನ ಹೌದಾ? ನಾ ಹಿಡ್ಕೊಂಡಿದ್ದೆ ಮರೆಯ. ನಮ್ಮ ಶುರುವಂತೆ ಪರ್ಗ. ಇದು ನಂದಲ್ಲ, ಇದು ನನ್ನ ತಂಗಿದು. ನಾನು ಬೆಳಿಗ್ಗೆ ಬೇಗ ಬಂದಿದ್ದಲ್ಲ, ಅವಳಿಗೆ ಗೊತ್ತೇ ಇಲ್ಲ, ತಕೊಂಡ್ ಬಂದೆ ನನ್ನ ಸಣ್ಣ ಬಾಟಲ್.
ಟ್ಯಾಂಕಿ.
ಇದು ಹಂಗೆ ಸ್ವರನು ಸ್ವರ ಬಂದ್ರೆ ಇದ್ರಂಗೆ ಕುಡುದು, ಅವಳು ಇದ್ರಂಗೆ ಕುಡುದು. ನಾನು ಫಸ್ಟ್ ಟೈಮ್ ಇದನ್ನು ಕುಡಿದಿಬ್ಬುದು, ನಾನು ತಕೊಂಡ್ಲಿಲ್ಲ. ಆಯ್ತು, ಅಕ್ಕಪಕ್ಕ ಗಮನ ಇರಲಿ, ಯಾವ ಹುಲಿ ಎಲ್ಲಿಂದ ಬರ್ತದಂತ ನಂಗೂ ಗೊತ್ತಿಲ್ಲ.
ಹುಲಿ ಬಪ್ ಹುಲಿ
ನಾ ಸೇವ್ ಮಾಡುದಿಲ್ಲ, ನಾ ಓಡ್ತೆ, ಕಾಲ್ ಕಿತ್ತು ಓಡ್ತೆ.
ಹುಲಿ ಇಲ್ಲೊಂದಿತ್ತು. ನಾನು ಹುಲಿ, ನಾನೇ ಹುಲಿ.
ಹ್ಮ್ ಮನೆ ಹುಲಿಯ
ಹ್ಮ್.
ಯಬ್ಬ ಯಬ್ಬ ಯಬ್ಬ, ಕಾಲ್ ಉರಿತ್ತು. ಬಲೆ ಪೋಯ್ ಪಾಪ ಬನ್ನಿ. ಅಯ್ಯೋ, ಗಾಡಿ ಕೀ ಇಟ್ಕಂತಲ್ಲ ಮರದ. ಬನ್ನಿ, ನಾನು ಈಗ ನಿಮ್ಮನ್ನ Suparshwa guhalayಕ್ಕೆ ಕರ್ಕೊಂಡು ಹೋದೆ. ಇದು ಕಮಲಶಿಲೆಯಿಂದ ಚೂರೇ ಚೂರು ಒಂದೆರಡು ಕಿಲೋಮೀಟರ್ ಮುಂದಕ್ಕೆ ಬಂದ್ರೆ ಸಿಗತ್ತೆ. ಸಮಯ ಒಂಬತ್ತು ಗಂಟೆಯಿಂದ ಐದು ಗಂಟೆವರೆಗೆ ಇರುತ್ತೆ ಸಾಧಾರಣ. ಬನ್ನಿ ಹೋಗೋಣ. ಇಲ್ಲೆಲ್ಲ ಕಲ್ಚ ಇದು ಮಾಡ್ತಿದ್ದಾರೆ, ಇಂಟರ್ಲಾಕ್ಸ್. ನಾವು ಅಲ್ಲಿಗೆ ಕಾರ್ನ ಅಲ್ಲೇ ಕಾರ್ ಪಾರ್ಕ್ ಮಾಡಿದ್ದಾರೆ.
ಪಾನಿ ಗಿಡ ಎಲ್ಲ ಹೆಂಗೆ ಇದು ಬಂದಿತ್ತು.
ಹ್ಮ್ ಇದೇ ಗುಹೆ ಆಕ್ಚುಲಿ. ಆದಿಸ್ಥಳ ಗುಹಾಲಯ ಕಮಲಶಿಲೆ ಕಾಲಭೈರವ ಸಿದ್ದೇಶ್ವರನ ಸನ್ನಿಧಿ ಇದು. ಇಲ್ಲಿ ಬೆಳಗ್ಗೆ ಒಂಬತ್ತರಿಂದ ಹನ್ನೆರಡು ಮೂವತ್ತರವರೆಗೆ ಮತ್ತೆ ಮಧ್ಯಾಹ್ನ ಹನ್ನೆರಡು ಒಂದು ಮೂವತ್ತರಿಂದ ಐದು ಗಂಟೆವರೆಗೆ ಮಾತ್ರ. ಸೂತಕ ಆಮೆ ಇದ್ರೆ ಬರಬಾರ್ದು. ಸೂತಿಕ ಆಮೆ ಇದ್ರೆ ಇಲ್ಲಿ ಬರಬಾರ್ದು. ಯಾಕಂತೇಳಿ ಹೇಳಿದ್ರೆ ಇದು ಆ, ದೇವಸ್ಥಾನ, ಒಟ್ಟು ಹಾಕುದಲ್ಲ. ಕೆಲವರೆಲ್ಲ ಒಟ್ಟೊಟ್ಟು ಬರ್ತಾರೆ, ಅವರಿಗೆಲ್ಲ ಹೇಳುದು ಇಲ್ಲಿ ಆಮೆ ಸೂತಿಕ ಇದ್ರೆ ಬರಬೇಡಿ. ಮತ್ತೆ ಅರ್ಚಕರ ಸಮಯದಲ್ಲೇ ಬರಬೇಕು, ಬೇರೆ ಹಬ್ಬಕ್ಕಿಲ್ಲ. ಕಣ್ ಗುಹೆ.
ಹೋಗಿ ಹೋಗಿ ಬೇಗ ಹೋಗಿ, ಜನ ಬರ್ತಾ ಇದ್ದಾರೆ ಮತ್ತೆ ಹೋಗಿ.
ಇಲ್ಲ ಇಲ್ಲ. ವಿಗ್ಗು ವಿಡಿಯೋ ಮಾಡ್ತಿದ್ಯಾ?
ಕಣ್ಕ
ಸತೀಶನ ಜಾಗ್ರತೆ ಬಾ ವಿಗ್ಗು, ನೀ ಜಾಗ್ರತೆ ಬಾ.
ನೀನು ಫಸ್ಟಿಗೆ ಕಣ್ಕೊಂಡೆ.
ನಾನು ಹಿಡಿತೇವೆ ಆದ್ರೂ. ನಮಸ್ತೆ. ಇಲ್ಲ, ವಾಚ್ ಮಾಡಕ್ಕೆ ಹೋಗ್ತಿದ್ಯಾ?
ಕರ್ಕೊಂಡು
ಕರ್ಕೊಂಡು ಹೋಗ್ತೀಯಾ? ಇದ್ರ ಬಗ್ಗೆ ಏನಾದರೂ ಹೇಳ್ತೀಯಾ? ನಿಮಗೆ ವಿಡಿಯೋ ಬಪ್ಪು ಕಡ್ಡಿಲ್ಲ.
ಯೂಟ್ಯೂಬಾ?
ಹಾಂ, ಅಡ್ಡಿಲ್ಲ ಅಂದ್ರೆ ಅಡ್ಡಿಲ್ಲ, ಇಲ್ಲ ಅಂತೇಳಿ ಹೇಳಿದ್ರೆ ನೀವು ಹೇಳೋದನ್ನ ನಾ ಹೇಳ್ತೆ ಅಷ್ಟೇ.
ಇಲ್ಲ, ಅಡ್ಡಿಲ್ಲ, ನಿಮ್ಗೆ ಹೆಂಗ ಹಂಗೆ ಮಾಡಿ.
ವಿಗ್ಗು ಇವರನ್ನ ಕೇಳು.
ಓಕೆ, ಇಲ್ಲಿ ಮೊದಲನೇದಾಗಿ ಕಾಲಭೈರವ ಅಂತ ಆಯ್ತಾ.
ಹ್ಞೂ
ಕಾಲಭೈರವ ಉದ್ಭವ ಲಿಂಗ ಇದು, ಪ್ರತಿಷ್ಠಾಪನ ಅಲ್ಲ, ಉದ್ಭವ ಆಗಿರೋದು. ಮತ್ತೆ ಇಲ್ಲಿ ಕಾಲಭೈರವನ ವಾಹನ ನಂದಿ ಕೂಡ ಇಲ್ಲಿ ಉದ್ಭವ ಆಗಿರೋದು. ಮತ್ತೆ ಈ ಗುಹೆ ನ್ಯಾಚುರಲ್, ಸ್ವಾಭಾವಿಕ, ಯಾರು ಮನುಷ್ಯನಿಂದ ಕೆತ್ತನೆ ಮಾಡಿದ್ದಲ್ಲಿ ಏನೂ ಅಲ್ಲ, ಸಾವಿರಾರು ವರ್ಷಗಳಿಂದ ಒಂದು ಐತಿಹಾಸಿಕ ಇರುವಂತದ್ದು ಗುಹೆ. ಇಲ್ಲಿ ಸುಪಾರ್ಶ್ವ ಮುನಿ ಅಂತ ಒಬ್ಬ ಮುನಿ ತಪಸ್ ಮಾಡಿದ ಕಾರಣ ಈ ಗುಹೆ ಹೆಸರು ಸುಪಾರ್ಶ್ವ ಗುಹೆ ಅಂತ ಹೆಸರಾಗಿರೋದು.
ಮುನಿ
ನಿಮ್ಮ ಮೊಬೈಲ್ ಫ್ಲ್ಯಾಶ್ ಲೈಟ್ ಎಲ್ಲ ಇದ್ರೆ ಆನ್ ಮಾಡಿ, ಪ್ಯಾಂಟ್ ಎಲ್ಲ ಮಡ್ಚ್ಕೊಳ್ಳಿ ಆಯ್ತಾ. ನೀರುಂಟು, ಜಾರ್ತದೆ, ನಿಧಾನ ಇಳೀರಿ, ಅಡ್ಡ ಅಡ್ಡ ಕಾಲಿಟ್ಟು ಇಳೀರಿ ಆಯ್ತಾ.
ಇಲ್ಲಿ ಬಪ್ಪತ್ತಿಗೆ ಒಂಚೂರು ಬೆಳಿ ಬೆಳಿ ಪ್ಯಾಂಟ್ ಎಲ್ಲ ಹಾಯ್ಕ ಬರಬೇಡಿ, ನಾವು ಹಾಯ್ಕ ಬಂದಿತ್ತು ನೋಡಿದ.
ಫ್ಲ್ಯಾಶ್ ಲೈಟ್ ಕೊಡಿ.
ಸ್ವಲ್ಪ ಜಾಗ್ರತೆ ಹಂಗೆ ಬರ್ಕೊ. ಇಲ್ಲಿ ಕಾಣಿ ಇದೆಲ್ಲ ಸ್ವಲ್ಪ ಯಪ್ಪ ದೇವ್ರೆ ಕಲ್ಲು.
ಅಡ್ಡ ಅಡ್ಡ ಕಾಲಿಟ್ಟು ಇಳೀರಿ ಆಯ್ತಾ.
ಅಡ್ಡಡ್ಡ ಕಾಲ.
ಹಾ, ಅಡ್ಡ ಅಡ್ಡ ಕಾಲಿಟ್ಟು.
ಹ್ಞೂ, ಅಡ್ಡಡ್ಡ ಕಾಲ ಅಂದರೆ ಹಿಂಗೆ ಇಟ್ಕಣಕ್. ಓ
ನಾ ಮಾಡ್ತೀವಿ.
ಪರವಾಗಿಲ್ಲ, ನೀನು ನಂಗೊಂಚೂರು ಲೈಟ್ ಹಿಡಿ ಸಾಕು, ನಾನೇ ಮಾಡ್ತೆ.
ನಿಧಾನ
ನಿಂಗೆ ಎಷ್ಟು ಕೇರ್ ಮರೆ ನನ್ನ ಮೇಲೆ. ನಿಂಗೆ ಒಳ್ಳೆ ಹೆಂಡತಿ ಸಿಕ್ಕಲಿ, ನಂಗೆ ಒಳ್ಳೆ ಅತ್ತಿಗೆ ಆತಾಳ.
ನಿಧಾನ.
ನಿಮ್ಮ ಹೆಸರು?
ಚಿರಸ್ವಿನಿ.
ಚಿರಸ್ವಿನಿ. ನೀವು ಪ್ರತಿಮಾ, ಪ್ರತಿಮಕ್ಕ ಗೊತ್ತಲ್ಲ, ನಾವು ಅವ್ರ ಊರಿನವರೇ.
ಹಾ, ಕೆಳಗಡೆ.
ಓ ಇದೇಯ ನಾವು ಅವತ್ತು ಬಂದು ಫುಲ್ಲು ನೀರು.
ಓಕೆ, ಆಚೆ ಸೈಡಿಂದ ಕಾಣಿಸ್ತಾ ಉಂಟಲ್ಲ, ಅಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಮತ್ತೆ ವೀರಭದ್ರ. ವೀರಭದ್ರ ಪ್ರತಿಷ್ಠಾಪನೆ ಮಾಡಿರೋದು. ಮತ್ತೆ ಈ ಮೂರು ದೇವಿಗಳು ಬ್ರಾಹ್ಮಿ ಮುಹೂರ್ತ, ಬೆಳಗಿನ ಜಾವ ಏನು ಹೇಳ್ತೇವೆ ಬ್ರಾಹ್ಮಿ ಮುಹೂರ್ತ ಅಂತ, ಆ ಸಮಯದಲ್ಲಿ ಉದ್ಭವ ಆಗಿರೋ ಲಿಂಗಗಳು ಇವು ಮೂರು. ಮತ್ತೆ ನೀವೀಗ ದೇವಸ್ಥಾನಕ್ಕೆ ಹೋಗಿ ಬಂದ್ರಲ್ಲ, ಅಲ್ಲಿ ದೇವಿ ಪಾದದ ಬಳಿ ಒಂದು ಲಿಂಗ ಉಂಟು.
ಹ್ಮ್
ಅಲ್ಲಿ ಮೂರು ಗಂಡು ಶಕ್ತಿ, ಬ್ರಹ್ಮ ವಿಷ್ಣು ಮಹೇಶ್ವರ, ಇಲ್ಲಿ ಮೂರು ಹೆಣ್ಣು ಶಕ್ತಿ.
ಹ್ಮ್
ಆ ಮೂರು ಗಂಡು ಶಕ್ತಿ ಒಂದಾಗಿ ಒಂದು ತಾಯಿ ರೂಪ ತಾಳ್ದಾಗ ಶ್ರೀ ಬ್ರಾಹ್ಮಿ ಅಂತ ಆಗ್ತಾಳೆ.
ಹ್ಮ್
ನಮಗೆ ಬರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಸಹ ಸಿಗ್ತದೆ, ಸೌಕೂರು ಬಪ್ಪನಾಡು ಕಟೀಲು ಮಂದಾರ್ತಿ ಎಲ್ಲ. ಆದ್ರೆ ಬ್ರಾಹ್ಮಿ ಅಂತ ಇರೋದು ಕಮಲಶಿಲೆಯಲ್ಲಿ ಮಾತ್ರ. ಯಾಕಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಗಂಡು ಶಕ್ತಿ ಸೇರಿ ಆದ ತಾಯಿ.
ಹ್ಮ್
ಸೊ ಹಾಗಾಗಿ ಶ್ರೀ ಬ್ರಾಹ್ಮಿ ಅಂತ ಹೆಸರು ಬಂದಿರೋದು.
ಹ್ಮ್
ಮತ್ತೆ ವೈಷ್ಣೋದೇವಿ, ಜಮ್ಮು ಕಾಶ್ಮೀರದಲ್ಲಿ ವೈಷ್ಣೋದೇವಿ ಟೆಂಪಲ್ ಅಂತ ಉಂಟು, ಅಲ್ಲಿ ಕೂಡ ಸೇಮ್ ಹೀಗೆ ಇರೋದು.
ಹೌದು.
ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ. ಅಂದ್ರೆ ಇಲ್ಲೇನು ಮೂರು ಉದ್ಭವ ಲಿಂಗ ಇದೆ ನಮ್ಗೆ. ಇಲ್ಲಿ ಬಿಟ್ರೆ ಮತ್ತೆ ವೈಷ್ಣೋದೇವಿಯಲ್ಲಿ ಮಾತ್ರ ಹೀಗೆ ಕಾಣ್ಲಿಕ್ಕೆ ಸಿಗ್ತದೆ. ಬರುವಾಗ ಈ ದಂಡೆನ ಮುಟ್ಟಿ ಬಲಗೈಯಿಂದ ನಮಸ್ಕಾರ ಮಾಡ್ಕೊಂಡು ಬನ್ನಿ ಅಂತ. ತಲೆ ತಾಗ್ತದೆ, ಬಗ್ಗಿ ಬನ್ನಿ ಬರುವಾಗ.
ಹ್ಮ್ ಇದು ಆಚೆ ಎಂತ ಇದೆ?
ಹ?
ಆಚೆ ಎಂತ ಇದೆ?
ಆಚೆ ಅಂತೆಲ್ಲ ಅಲ್ಲ, ಅಲ್ಲಿ ಬಾವಿ
ಓ ಬಾವಲಿ.
ತೀರ್ಥ ಕೊಡ್ತಾರೆ. ಕಾಣಿಕೆ ತಟ್ಟೆಗೆ ಹಾಕಿ ಮತ್ತೆ ಮತ್ತೆ
ಅಮ್ಮ ಚಾರ್ತಾರ ನನಗೆ.
ನಿಧಾನ ಬಗ್ಗಿ ಬನ್ನಿ, ತಲೆ ತಾಗ್ತದೆ.
ಒಳ್ಳೇದು.
ನಾವು ಲಾಸ್ಟ್ ಟೈಮ್ ಅಲ್ಲಿ
ಇದು ಕಾಣಿದಲ್ಲ, ನೀರು ಬರ್ತಿತ್ತು ಇಲ್ಲಿಂದ, ಮಳೆ ಅಲ್ಲ.
ಹ್ಮ್ ನಾವು ಲಾಸ್ಟ್ ಟೈಮ್ ಅಲ್ಲಿವರೆಗೆ ಹೋಯ್ತು, ಕೆಳಗವರೆಗೆ ಹೋಯ್ತು ಒಂಚೂರು.
ಸ್ವಾಮಿ ದೇವ. ಹೌದು, ನಾನು ಒಂದ್ಸಲ ಹೋದದ್ದು ನೆನಪಪ್ಪ, ಗೊತ್ತಿಲ್ಲ.
ಬಗ್ಗಿ ಬನ್ನಿ, ತಲೆ ತಾಗ್ತದೆ.
ಇದು ಇಷ್ಟೇ ಡೌನ ಇಲ್ಲ ಕೆಳಗೆ ಹೋಗ್ಲಿಕ್ಕೆ ಉಂಟು?
ಇನ್ನು ಹಾ
ಇಲ್ಲ, ಅದೇ ನಾನು ಲಾಸ್ಟ್ ಟೈಮ್ ಅಲ್ಲಿ ಹೋದ ನೆನಪು ಜಾಸ್ತಿ.
ಹಾ ಹಾ ಅಡ್ಡ ಅಡ್ಡ ಕಾಲಿಟ್ಟಿಗೆ ಲೆಫ್ಟಿಗೆ ಗೋಡೆ ಇತ್ತು ಸಪೋರ್ಟಿಗೆ.
ಹಾಂ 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 ಓಕೆ ಓಕೆ.
ಬಾ ನೀನು ಅಲ್ಲಿಂದ ಬರಬೇಡ, ಮೆಟ್ಲಂಗೆ ಬಾ ಬಾ.
ಅಲ್ಲಿ
ನಿಧಾನ
ಅಯ್ಯ, ಬೇಗ ಬೇಗ ಹೋಗಿ, ಜನ ಬರ್ತಿದ್ದಾರೆ ಅಯ್ಯ. ಮತ್ತೆ ಮಳೆ ಬಂದ್ರೆ ಯಾರಿಗೂ ಹೋಗ್ಲಿಕ್ಕಿಲ್ಲ ಮತ್ತೆ. ಹಾ ಹಾ ಹಾ, ನೀವು ಬನ್ನಿ ಮಗ. ಆರು ಬರ್ತೇವೆ, ಎಲ್ಲ ಬನ್ನಿ. ಹಾ, ಆರು ನಿಮಿಷ ಸಾಕು. ಆದ್ಮೇಲೆ ನಮಗೆ ಸಮಯ ಆಯ್ತು. ಹಾ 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 ಹಾ.
ನಿಧಾನ.
ಮಗ ಮಂಡೆ ಮಗ.
ಉದ್ದ ಇರುವಂತ
ಅವರು ಕೈ ಕೊಡ್ತಾ ಇದ್ದಾರಮ್ಮ.
ನಿಧಾನ.
ಬಾಬು ಮಂಡೆ ಮಗ.
ಈಗ ಜಾಗ್ರತೆ,
ಹೆದರಬೇಡ.
ಹುಡುಕು ಜಾಗ್ರತೆ ಬಾ. ಈ ಕೊಳದೆಂತ ಉಂಟಾ?
ಇದು ಇಲ್ಲಿಂದವೇ ಆದದ್ದಾ?
ಓಕೆ, ಇದು ನಾಗತೀರ್ಥ ಅಂತ ಆಯ್ತಾ.
ಹಾ
ನಾಗತೀರ್ಥ ಇದು ಉದ್ಭವ ಜಲ. ನಾಗತೀರ್ಥದ ಗುಹೆ ಎಂಡಲ್ಲಿ ಒಂದು ಸುರಂಗ ಉಂಟು.
ಹಾ
ಆ ಸುರಂಗದ ಮೂಲಕ ಹೋಗಿ ದೇವಸ್ಥಾನ ಪಕ್ಕದಲ್ಲಿ ಒಂದು ನದಿ ಹರಿತುಂಟಲ್ಲ, ಅದ ಹೆಸರು ಕುಬ್ಜ ನದಿ ಅಂತ.
ಹಾ
ಸೊ ಆ ಕುಬ್ಜ ನದಿ ಹೋಗಿ ಸೇರ್ತದೆ. ಕುಬ್ಜ ನದಿ ಮತ್ತೆ ನಾಗತೀರ್ಥ ಎರಡು ಸಂಗಮ ಹೋಗಿ ದೇವಿಗೆ ಸ್ನಾನ ಆಗುದು.
ಇದು
ಹತ್ತು ನಿಮಿಷ ಮಾತ್ರ ದೇವಿ ಗರ್ಭಗುಡಿಯೊಳಗೆ ನೀರು ಹೋಗ್ತದೆ.
ಹಾ
ದೇವಿ ಪಾದ ಅಥವಾ ಎದೆ ಹೊಟ್ಟೆ ತನಕ ಎಲ್ಲ ನೀರು ಬಂದು ದೇವಿಗೆ ಸ್ನಾನ ಆಗುದು. ವರ್ಷದಲ್ಲಿ ಒಮ್ಮೆ ಅಥವಾ ಎರಡು ಸತಿ ಮಳೆಗಾಲದಲ್ಲಿ, ಮಳೆ ಮೇಲೆ ಡಿಪೆಂಡ್ ಆಗಿರ್ತದೆ. ಮತ್ತೆ ನಿಮ್ದು ಊಟ ಆಯ್ತಲ್ಲ, ಇಲ್ಲೇ ಮಾಡಿದ್ರಲ್ಲ ದೇವಸ್ಥಾನದಲ್ಲಿ.
ಊಟ ಆಯ್ತು. ಹ್ಮ್
ಊಟಕ್ಕೆ ಹೋಗುವಾಗ ಒಂದು ಲೆಫ್ಟ್ ಸೈಡಲ್ಲಿ ಚಾನಲ್ ಟೈಪ್ ಸಿಗ್ತದೆ, ಅದರಲ್ಲಿ ನೀರು ಹರಿತುಂಟಲ್ಲ, ಸೊ ಇದೇ ನೀರು ಅದ್ರ ಮೂಲಕ ಹೋಗಿ ಸೇರ್ತದೆ ಮನೆಗೆ.
ಹೌದು ಹೌದು. ಹಾ ಈಗ ಸ್ಟಾರ್ಟಿಂಗ್ ಪಾಯಿಂಟ್ ಇದೆ.
ಹಾ, ಸ್ಟಾರ್ಟಿಂಗ್ ಪಾಯಿಂಟ್ ಇದೆ, ಇಲ್ಲಿಂದ ಹೋಗಿ ಸೇರ್ತದೆ.
ಎಂತ ಇದೆಲ್ಲ ನೋಡು, ಇದೆಲ್ಲಿಂದ ಎಂತಲೂ ಇಲ್ಲ. ಸ್ವಾಮಿ ದೇವರೇ, ಇದು ನೋಡಿ ಹರಿತಾ ಇದೆ ನೀರು. ಈ ನೀರೇ ಅಲ್ಲಿ ನಾ ಆವಾಗಲೇ ಒಂದು ನದಿ ತೋರಿಸ್ದೆ ಅಲ್ಲ, ಆ ನದಿ ಆಗೋದು. ಇದು ಸ್ಟಾರ್ಟಿಂಗ್ ಪಾಯಿಂಟ್ ನದಿದ್ದು.
ಮತ್ತೆ ಇದು ತಪಸ್ ಮಾಡಿರೋ ಜಾಗ ವರದಳ್ಳಿ.
ಇದಾ ಓ ಸುಪಾರ್ಶ್ವ ಮುನಿಗಳು ಏನಿದ್ದಾರೆ ಇವು ಫಸ್ಟಿಗೆ ಹೇಳಿದಲ್ಲ, ಆ ಮುನಿಗಳು ಇಲ್ಲೇ ತಪಸ್ ಮಾಡಿರುವಂತದ್ದು.
ಹಾ,
ಹಾಗಾಗಿ ಈ ಗುಹೆಗೆ ಸುಪಾರ್ಶ್ವ ಮುನಿ ಗುಹೆ ಅಂತೇಳಿ ಹೇಳಿ ಬಂದಿರುವಂತ ಹೆಸರು. ಇಲ್ಲೇ ಕೂತ್ಕೊಂಡು ಅವರು ತಪಸ್ ಮಾಡಿರ್ತಾರೆ.
ಮತ್ತೆ ಇಲ್ಲಿ ವರದಳ್ಳಿ ಶ್ರೀಧರ ಸ್ವಾಮಿ ಸಾಗರದವರು, ಅವರು ಅವರ ಶಿಷ್ಯ ಅಂತ ಒಬ್ಬರು ಪಾರ್ವತಮ್ಮ ಅಂತ ಶೃಂಗೇರಿಯವರು, ಅವರು ಸಹ ಇಲ್ಲಿ ಬಂದು ತಪಸ್ ಮಾಡಿದ್ರು ತುಂಬಾ ವರ್ಷಗಳ ಹಿಂದೆ ಅವರು ಶೃಂಗೇರಿಯವರು, ಈಗ ಇಲ್ಲ ಅವರು.
ಹಾ ಹಾ ಶೃಂಗೇರಿಯವರಾ? ಹಾ
ಮತ್ತೆ ಶ್ರೀಧರ ಸ್ವಾಮಿಗಳು ಕೂಡ ಬಂದಾಗ ಇಲ್ಲಿ ಧ್ಯಾನ ಎಲ್ಲ ಮಾಡಿ ಹೋಗ್ತಿದ್ರು ಅಂತ ಈ ಸ್ಥಳದಲ್ಲಿ ಕೂಡ. ತಲೆ ತಾಗ್ತದೆ ಬಗ್ಗೆ ಹೋಗಿ.
ಹಾಗೆ. ಹ್ಮ್ ಸುಪಾರ್ಶ್ವ ಮುನಿ. ಓ ಒಳ್ಳೆ.
ಈ ನೀರುಂಟು ನಿಮ್ಮ ಪ್ಯಾಂಟ್ ಎಲ್ಲ ಸ್ವಲ್ಪ
ಹಾ ನಾನು ಫಸ್ಟ್ ಮಡ್ಚಿದ್ದೇನೆ.
ಸೈಡ್ ಸೈಡ್ಗೆ ಹೋಗ್ಬೇಡಿ, ಮುಗೀತದೆ.
ಹಾ ಹಾ
ಮಿಡ್ಲಲ್ಲಿ ಬನ್ನಿ ಆಯ್ತಾ. ಇಲ್ಲಿ ಹತ್ತಿ ಕಲ್ಲು.
ಮಾತಾಯಿ. ಹಾ ಇಲ್ಲಿದೆ ನೋಡಿ.
ಓಕೆ, ಇದು ಲಾಸ್ಟ್ ಆಯ್ತಾ ಗುಹೆಯಿಂದ ಇಲ್ಲಿಗೆ.
ಹಾ
ಮತ್ತೆ ಇಲ್ಲಿ ನಾಗದೇವರು ಕಾಣಿಸ್ತುಂಟಲ್ಲ, ಒಂದ್ ತಲೆ, ಎರಡು ತಲೆ, ಮೂರು ತಲೆ, ಮತ್ತೆ ವಾಪಸ್ ಒಂದ್ ತಲೆ.
ಹೌದು.
ನಾಗದೇವರು ಪ್ರತಿಷ್ಠಾಪನೆ ಇದು, ಉದ್ಭವ ಅಲ್ಲ.
ಹಾ
ಪಂಚಮಿ ಮತ್ತೆ ವರ್ಷಕ್ಕೊಮ್ಮೆ ಡಕ್ಕೆ ಬಲಿ ಅಂತ ಮಾಡ್ತಾರೆ.
ಎಲ್ಲಿ?
ಇಲ್ಲಲ್ಲ, ಮೇಲ್ಗಡೆ ದೇವಸ್ಥಾನದಲ್ಲಿ.
ಹೊರಗಡೆ. ಹಾ ಹಾ ಹಾ
ಮತ್ತೆ ಎರಡು ಸಾವಿರಕ್ಕಿಂತ ತುಂಬಾ ಇದೆ ಬಾವಿ.
ಹೌದು.
ಮತ್ತೆ ಇದ್ರ ಮೇಲೆ ನೀವು ಗಾಡಿ ಪಾರ್ಕಿಂಗ್ ಸ್ಲಿಪ್ಪರ್ ಬಿಡಿ ಅಂತ ಬೋರ್ಡ್ ಎಲ್ಲ ಹಾಕಿದ್ದೇವಲ್ಲ, ಅಲ್ಲಿ ತನಕ ಬಂದ್ ಬಂದಿದ್ದೇವೆ ಒಳಗಡೆಯಿಂದ.
ಹಾ ಹಾ
ಮತ್ತೆ ನೀರು ಹೋಗ್ತದೆ ಅಂತ ಹೇಳಿದೆ ನದಿಗೆ, ಹೀಗೆ ಹೋಗಿ ಅಲ್ಲಿ ಲಾಸ್ಟಲ್ಲಿ ಒಂದು ಸುರಂಗ ಹರಿಯೋ ಶಬ್ದ ಕೇಳಿಸ್ತುಂಟಲ್ಲ, ಹಾ ಅಲ್ಲೇ ಇರೋದು.
ಹೌದು ಹೌದು.
ಅಂದ್ರೆ ಒಂದೇ ಸುರಂಗದಲ್ಲಿ ಎರಡು ದಾರಿ, ಒಂದು ಕಾಶಿಗೆ ಹೋಗ್ತದೆ ಅಂತ ಹೇಳ್ತಾರೆ ದಾರಿ ಕಾಶಿಗೆ, ಹಾ ಹೋಗ್ತದೆ ಅಂತ ಹೇಳ್ತಾರೆ.
ಕಾಶಿಗ? ಹಾ
ಅಂದ್ರೆ ಹೋದವರಿಲ್ಲ ನೋಡಿದವರಿಲ್ಲ, ಒಂದು ಹೇಳ್ತಾರೆ ಹಳೆ ಕಾಲದಿಂದ ಬಂದ ಒಂದು ನಂಬಿಕೆ, ಹಾ ಕಾಶಿಗೆ ಹೋಗಿ ಸೇರ್ತದೆ ಅಂತ.
ಹಾ ಬಾಯಿಂದ ಬಾಯಿಗೆ ಬಂದ ಮಾತು
ಮತ್ತೆ ಹೋಗಿ ನೋಡಿದವ್ರು ಯಾರಿಲ್ಲ.
ಹೇಳ್ತಾರೆ. ಹಾ
ಮತ್ತೆ ಇನ್ನೊಂದು ದಾರಿ ಸೀದಾ ನೀರು ಹರ್ಕೊಂಡು ನದಿಗೆ ಹೋಗಿ ಸೇರ್ತದೆ ಅಂತ ಹೇಳ್ತಾರೆ.
ಹಾಗೆ.
ಇಲ್ಲಿಗೆ
ನೋಡಿ, ಎಷ್ಟೊಂದು ಬಾವಲಿಗಳಿದ್ದಾವೆ. ಎಂತ ಒಂದು ಶಕರ್ ಶಬ್ದ ಇಲ್ಲ ಕಾಣ್, ಮತ್ತೆ ಸುಮಾರಿತ್ತು ಬಾವಲಿ.
ರಾಜೇಶ್ ನಮ್ಗೆ ಇಲ್ಲಿಂದಾನೆ ಬೋಟ್ ಮಾಡ್ಕೊಂಡು ಇಲ್ಲ ತೀತೆ
ಅದೇ ಕಾಶಿಗೆ.
ಹೌದಾ?
ಹೌದು, ಇದು ಯಾರು ಕೊರ್ದು ಮಾಡಿರುವಂಥದ್ದಲ್ಲ. ಅಲ್ಲ, ಇದು ಯಾರು ಕೊರ್ದು ಮಾಡಿರುವಂಥದ್ದಲ್ಲ, ಮಾನವ ನಿರ್ಮಿತ ಅಲ್ಲ ಇದು.
ಆಗ್ಲಿಕ್ಕೆ ಮಾಡ್ಲಿಕ್ಕೂ ಆಗುದಿಲ್ಲ, ಅಲ್ಲ, ಸ್ವತಃ ನ್ಯಾಚುರಲ್ ಆಗಿ ಆಗಿದೆ.
ಮಾಡ್ಲಿಕ್ಕೆ ಸಾಧ್ಯವೂ ಇಲ್ಲ ಬಿಡಿ. ಹಾ,
ಮಂಡೆ ದೀಕ್ಷಿತಣ್ಣ ನಂಬರ್ ಬೇಕಾದ್ರೆ ಕೊಡು ಅವನಿಗೆ. ಹಾ, ನಂಬರ್ ತಕೊ ಮಗ ದೀಕ್ಷಿತಣ್ಣ.
ನಾನು ದೀಕ್ಷಿತ್ ನಾನು ಕ್ಲಾಸ್ಮೇಟ್.
ಉಂಟಾ? ಹೌದಾ?
ಹಾಂ.
ಎಲ್ಲ ನೋಡ್ಲಿಕ್ಕೆ ಬಂದವರು. ಶಿವ ಶಿವ.
ಮಗ ಮಂಡೆ.
ಹಾ, ಇದು ಟಾರ್ಚೇ ಬೆಸ್ಟ್. ಇಲ್ಲ ಅಲ್ಲಲ್ಲ, ಇಲ್ಲ ಅಲ್ಲ, ಇದೆ ಎಲ್ಲಿಗೆ?
ಹಾ, ಇಲ್ಲ ಇಲ್ಲ ಅಲ್ಲ, ಅದು ಮೊದಲು ಇದ್ದಿದ್ದು. ಮೊದಲು ತಾತನವರು ಅವರು ಅವ್ರ ತಾತನವ್ರ ಕಾಲಲ್ಲೆಲ್ಲ ಇದ್ದಿದ್ದು ಮೆಟ್ಲು.
ಹಾ
ತುಂಬಾ ಬಗ್ಗಿ ಬಗ್ಗಿ ಎಲ್ಲ ಹೋಗ್ಬೇಕು, ಕೂತು ಬಗ್ಗಿ ಎಲ್ಲ.
ಹಾ,
ಅದಕ್ಕೆ ಸೊ ಈಗ ಇದಾಗಿ ಹೊಸದಾಗಿ ಮಾಡಿರೋದು ಸೀದಾ ಹೋಗ್ಲಿಕ್ಕೆ.
ಹಾಗೆ ರಗಳೆಲ್ಲ.
ನೀವು ಬರುವಾಗ ತೀರ್ಥ ಪ್ರೋಕ್ಷಣೆ ಮಾಡ್ಕೊಂಡು ಬನ್ನಿ.
ಲತೇಶಣ್ಣ ಪ್ರೋಕ್ಷಣೆ ಮಾಡ್ಕೊ.
ಹ್ಞೂ.
ಗಂಗೆ ಚ ಯಮುನೆ.
ಅಲ್ಲಿ ಇನ್ನ ಮುಂದೆ ಹೋಗ್ ಹೋಗ್ಲಿಕ್ಕೆ ಬಿಡೋದಿಲ್ವಾ?
ಆ ಇಲ್ಲ, ಅದು ಅಲ್ಲಿಗೆ ಎಂಡ್ ಮಾಡಿದ್ರೆ ಮತ್ತೆ ಮುಂದೆ ಬಿಡುವುದಿಲ್ಲ ನಾವು.
ಅಲ್ಲಿ ಇನ್ನ ಮುಂದೆ ಹೋಗ್ಲಿಕ್ಕೆ ಬಿಡುದಿಲ್ಲ.
ದೇವರೇ, ಹೋಗೋಣ.
ಒಳಗಡೆ ಒಂಚೂರು ಲೈಟ್ ಇಲ್ಲ ಅಂದರೆ ಎಂಥದ್ದು ತೋರುದಿಲ್ಲ.
ಹೌದು, ಏನು ಕಾಣಿಸಲ್ಲ. ಅವ್ರು ಫಸ್ಟಿಗೆ ಸ್ಟಾರ್ಟಲ್ಲೇ ಹೇಳಿದ್ರು, ನಿಮ್ಮ ಹತ್ರ ಮೊಬೈಲ್ ಟಾರ್ಚ್ ಇದ್ದರೆ ಆನ್ ಮಾಡ್ಕೊಳ್ಳಿ ಅಂತೇಳಿ. ಎಂತಕ್ಕಂತೇಳಿ ಹೇಳಿದ್ರೆ ಮೊಬೈಲ್ ಟಾರ್ಚ್ ನಿಮಗೆ ಆಫ್ ಆದರೆ ಏನು ಕಾಣಿಸಲ್ಲ, ಏನೇನು ಕಾಣಿಸಲ್ಲ. ಅಲ್ಲೆಲ್ಲ ನೋಡಿ, ಅಲ್ಲಿ ಟಾರ್ಚ್ ಕಾಣಿಸ್ ಹೋಗ್ತಾ ಇಲ್ಲ ಅದರದ್ದು ಫೋಕಸ್. ಸೊ ಅಲ್ಲಿ ಏನು ಕಾಣಿಸೋದಿಲ್ಲ. ನಾವೀಗ ಅಲ್ಲಿಂದವೇ ಬಂದಿರೋದು.
ಅಲ್ಲಿ ಒಳಗಡೆ ಇನ್ನ ಮೂರು ಜನ, ಇನ್ನೂ ಒಂದು ಐದು ಒಳಗಡೆ ಹೋಗಿದ್ರು, ಅವ್ರದ್ದು ಲೈಟು ಹೊರಗಡೆ ಕಾಣಿಸ್ತಾ ಇಲ್ಲ.
ಹಾಂ, ಇಲ್ಲ ಬೇರೆಯವರು ಹೋಗಿದ್ದಾರೆ. ಹಾಂ, ಇಲ್ಲ ಇಲ್ಲ ಕಾಣಿಸೋದಿಲ್ಲ. ಅಂದರೆ ಹಿಂಗೆ ಹಿಂಗಿತ್ತಲ್ಲ, ಅಯ್ಯ ಹಿಂಗಲ್ಲಲ್ಲ, ಟನಲ್ ಅಲ್ಲಲ್ಲ ಅದು.
ಹ್ಞೂ ಹ್ಞೂ
ಎಂತ ನಾವೀಗ ರೋಡಲ್ಲೆಲ್ಲ ಹೋಗ್ತೇವಲ್ಲ ಆ ಥರ ಅಲ್ಲಲ್ಲ.
ಹ್ಞೂ.
ಹಾಗಾಗಿ ಒಂದು ಕೊಡು, ಒಂದು ಇಟ್ಕೊಂಡು ನೀವು ಹೋಗು. ಕಾಣಿಸೋದಿಲ್ಲ ಮಾರಾಯ. ಜಾಗ್ರತೆ,
ಓಕೆ ಓಕೆ.
ಅಡ್ಡ ಕಾಲು ಹಾಕು, ವಿಗ್ಗು ಅಡ್ಡ ಕಾಲು ಹಾಕು, ಉದ್ದ ಹಾಕ್ಬೇಡ.
ಹ್ಞೂ.
ಹಾಂ, ಕ್ರಾಸ್ ಕ್ರಾಸ್. ಶಿವ ಶಿವ.
ಬನ್ನಿ ಮುಂದೆ ಬನ್ನಿ, ಹಿಂದೆ ಇದ್ದವರು. ತಲೆ ಪಕ್ಷಿ ಬನ್ನಿ. ತಲೆ ತಲೆ ಪಕ್ಷಿ ತಲೆ
ಕ್ಯಾರಿಡ್ I T ಮಾಡ್ತಿದ್ದಲ್ಲ ಅವನು ಎಂತ ಅಲ್ಲ,
ಮುಂದೆ ಬನ್ನಿ.
ಅವನ ತಮ್ಮ.
ತಮ್ಮ, ಅವನ ತಮ್ಮ ಅದೇ.
ತೀರ್ಥಹಳ್ಳಿ.
ಇವಾಗ ನಮಗೆ ಬೆಳಕು ಕಾಣಿಸ್ತಿರೋದು, ಇಲ್ಲಾಂದ್ರೆ ಬೆಳಕಿಲ್ಲ ಅಂದ್ರೆ ಏನು ಕಾಣಿಸ್ತಿರ್ಲಿಲ್ಲ ಇಷ್ಟು ತನಕ. ಮತ್ತೆ ಎಲ್ಲರೂ ಬರ್ಬೇಕಿಲ್ಲಿ ಒಂದ್ಸಲ, ಹಂಗಿತ್ತೀಗ ದೇವರು ಇರ್ಬೋದು. ನಾ ಒಂದ್ಸಲ ಬಂದಿದ್ದೆ. ಈ ಮು ಏ ದುಡ್ಕಂಡ ನೆಟ್ ಮಾಡಿ ಸ್ವಾಮಿ ದೇವರೇ.
ಅಂಟಿನ ಹಾಕೋದ್ರೆ ಹಾಕೋದು.
ಹಾಂ, ಹಾಕು ಹಾಕು. ವಿಗ್ಗು ನಾ ಒಂಚೂರು ಕಾಣಿಕೆ ಹಾಕ್ತೆ, ಮೊಬೈಲ್ ಹಿಡ್ಕೊ.
ಮೇಲೆ ಹೋಗಿ ಕೂತ್ಕೊಳ್ಳಿ ಮಗ, ರೆಸ್ಟ್ ಮಾಡಿ, ನೀರು ಕುಡಿಬೇಡಿ.
ಸಾಕಾಯ್ತಾ ನಿಂಗೆ?
ಬಟ್ ಇಲ್ಲೊಂದು ಮುಡುಗಲ್ ಅಂತ ಉಂಟು, ರಿಸರ್ಚ್ ಕಾಂತಾರ ಪಿಕ್ಚರ್ ಆಗಿದ್ದ ಜಾಗ ಅಲ್ಲೇ ಉಂಟು.
ಸಾಕಾಯ್ತು ನಾನು ಒಂಚೂರು.
ಬಟ್ ಟೆಂಪೋ ಆಚೆಯಿಂದ ಹೋಗ್ಬೋದು ಮಗ, ಮೇಲೆ ಕಟ್ಟೆ ಮೇಲೆ.
ಕೊನೆಯದಾಗಿ ಇದು ಹುಲಿ ಚಾವಡಿ ಅಥವಾ ಹುಲಿ ಮನೆ ಅಂತ ಕರೀತಾರೆ.
ಹುಲಿ ಹುಲಿ ಬರ್ಬಾರ್ದು ಅಂತ.
ಇಲ್ಲಿ ಹುಲಿ ಚಾವಡಿ ಅಥವಾ ಹುಲಿ ಮನೆ ಅಂತ, ಯಾಕಂದ್ರೆ ಕಾಡಲ್ಲಿ ಅಮ್ಮನವರ ವಾಹನ ಉಂಟು, ಹುಲಿ ಒಂದು ಚಳಿ ಕಾಯಿಸ್ಕೊಂಡು ಹೋಗ್ತದೆ ಅಂತ.
ಹಾಂ ಹಾಂ
ನಾನು ನೋಡಿದಿಲ್ಲ, ತಾತನವರೆಲ್ಲ ನೋಡಿದ್ರು. ಈಗ ಸಹ ಪಾಲಿಸ್ಕೊಂಡು ಡೈಲಿ ಬೆಂಕಿ ಹಾಕಿ ಹೋಗುವಂಥದ್ದು. ಅಪರೂಪಕ್ಕೆ ಹುಲಿ ಬಂದು ಚಳಿ ಕಾಯಿಸ್ಕೊಂಡು ಹೋಗ್ತದೆ ಅಂತ.
ಹಾಂ
ಹುಲಿ ಬರ್ತದೆ, ಬಂದಿದ್ದು ಅಪರೂಪಕ್ಕೆ ಹುಲಿ ಹೆಜ್ಜೆ ಅಥವಾ ರುಣಿ ಎಲ್ಲ ಬಿದ್ದಿರ್ತದೆ, ಅದರಿಂದ ಗೊತ್ತಾಗ್ತದೆ.
ಹಾಂ
ಈಗ ಸಹ ಕಾಡಲ್ಲಿ, ಇದೇ ಕಾಡಲ್ಲಿ ಸಂಚಾರ ಉಂಟು. ಅಪರೂಪಕ್ಕೆ ಗರ್ಜನೆ ಎಲ್ಲ ಕೇಳಿಸ್ತಿರ್ತದೆ, ಎಂತ ಸಹ ಮಾಡುದಿಲ್ಲ. ದಾರಿಗೆ ಅಡ್ಡನ ಸಿಗ್ತದೆ ರಾತ್ರಿ ಹೊತ್ತು ಓಡಾಡುವಾಗ.
ಹಾಂ
ದೇವಸ್ಥಾನ ಇಲ್ಲಿ ಮನೆ ಹತ್ರ ಎಲ್ಲ ಬಂದು ಕೂಗಿ ಹೋಗ್ತದೆ.
ಹ್ಞೂ
ದೇವರ ವಾಹನ ಎಂತ ಸಹ ಮಾಡುದಿಲ್ಲ. ಸೊ ಇದು ಹುಲಿಗೆ ಒಂದು ಬೆಂಕಿ ಹಾಕಿ ಹೋಗುವಂಥದ್ದು ಶಾಸ್ತ್ರ.
ಬೆಚ್ಚ ಇರಲಿ ಅಂತ ಹೇಳಿ
ಹಾ, ಇದು ಬಂದು ಚಳಿ ಕಾಯಿಸ್ಕೊಂಡು ಹೋಗ್ತದೆ ಅಂತ ಒಂದು ನಂಬಿಕೆ.
ನಂಬಿಕೆ.
Thank you.
ನಿಮ್ಮ ಹೆಸರೆಂತ?
Chirasvi.
Chirasvi. ಇವತ್ತು ಚಿರಸ್ವಿ ಅವರು ನಮಗೆ ಈ ಗುಹೆದ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ, ಅವರಿಗೆ ತುಂಬ ಧನ್ಯವಾದಗಳು ಆಯಿತಾ.
Okay.
ಪಾಪ.
ಕ್ಯಾಮರಾಮನ್ ಟಿವಿ ನೈನೆಲ್ಲ ಕರ್ಕೊಂಡ್ ಬಂದಿದ್ಯಾ?
ಹೌದು, ಎಲ್ಲರೂ.
ವೆರಿ ಗುಡ್.
ಎಸ್, ನಾವೀಗ ಸುಪಾರ್ಶ್ವ ಮುನಿಯ ಗುಹು ಗುಹೆಯನ್ನು ವಿಸಿಟ್ ಮಾಡಿ ಈಗ ಅಲ್ಲಿಂದ ಹೊರಟಿದ್ದೇವೆ. ತುಂಬ ಒಂದು ಪಾಸಿಟಿವ್ ವೈಬ್ ಅಲ್ಲಲ್ಲ ತಕ್ಷಣ.
ಹ್ಮ್ ಎಸ್, ಅವನಿಗೆ ಎಂತಂದೇಳಿ ಗೊತ್ತಾಯಿಲ್ಲ.
ವಿಗ್ಗು ಏನಂತೀಯ? ನಿಂಗೆ ಫೀಲ್ ಆಗಿದೆಯಾ? ಫಸ್ಟ್ ಆಫ್ ಆಲ್ ನಿಂಗೆ ಫೀಲ್ ಆಗಿದೆಯಾ?
ನನಗೆ ಇನ್ನ ಮುಂದೆ ಹೋಯ್ತಿದ್ದಿತ್ತು. ಮರ.